ಮಾಗಡಿ ತಾಲೂಕಿನ ತಗ್ಗಿಕುಪ್ಪೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ತಗ್ಗಿಕುಪ್ಪೆ ಗ್ರಾಮದ ಪರಿಶಿಷ್ಟ ಜಾತಿ ಕಾಲೋನಿಯಲ್ಲಿ ಸಿಸಿ ರಸ್ತೆ ಮತ್ತು ಚರಂಡಿ ಅಭಿವೃದ್ಧಿ ಕಾಮಗಾರಿಗೆ 30 ಲಕ್ಷ ರು ಅನುದಾನ ಬಿಡುಗಡೆಯಾಗಿದೆ. ತಾಲೂಕಿನ ಹಳೆಯ ಗ್ರಾಮ ತಗ್ಗಿಕುಪ್ಪೆ ಗ್ರಾಮ ಆಗಿರುವುದರಿಂದ ಶಾಸಕರಾದ ಎಚ್.ಸಿ. ಬಾಲಕೃಷ್ಣರವರು ಗ್ರಾಮದ ಸಮಗ್ರ ಅಭಿವೃದ್ಧಿಗೆ 1.5 ಕೋಟಿ ರು ಅನುದಾನದ ನೀಲನಕ್ಷೆ ತಯಾರು ಮಾಡಿದ್ದಾರೆ ಎಂದು ಬಮುಲ್ ನಿರ್ದೇಶಕ ಎಚ್.ಎನ್. ಅಶೋಕ್ ತಿಳಿಸಿದರು. ನಂತರದಲ್ಲಿ ಮಾತನಾಡಿದ ತಗ್ಗಿಕುಪ್ಪೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ತೇಜಸ್ವಿನಿ, ಶಾಸಕರಾದ ಎಚ್.ಸಿ. ಬಾಲಕೃಷ್ಣರವರು ಪಂಚಾಯಿತಿ ಕಸ ವಿಲೇವಾರಿ ಘಟಕಕ್ಕೆ ಗೋಮಾಳದಲ್ಲಿ ಜಾಗ ಮಂಜೂರಾತಿ ಮಾಡಿಸಿದ್ದಾರೆ. ಹಳೆಯ ಶಿಥಿಲಾವಸ್ಥೆಯಲ್ಲಿದ್ದ ಗ್ರಂಥಾಲಯಕ್ಕೆ ಜಾಗ ನಿಗದಿ ಮಾಡಿ 15 ಲಕ್ಷ ರು ಅನುದಾನವನ್ನು ಬಿಡುಗಡೆ ಮಾಡಿಸಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ತಾಲೂಕು ಒಕ್ಕಲಿಗ ಸಂಘದ ಅಧ್ಯಕ್ಷ ರಾಮಕೃಷ್ಣಯ್ಯ, ಟಿ.ಕೆ. ರಾಮು, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ರಾಜಣ್ಣ, ಖಜಾನಿ ರಾಮು, ಕಾಂತರಾಜು, ಪ್ರದೀಪ್, ರಾಮಣ್ಣ, ಶ್ರೀನಿವಾಸ್, ಅಂಜನ್ ಸೇರಿದಂತೆ ಇತರರು ಇದ್ದರು.
ಸರ್, ಇವತ್ತು ಏನು ತಗ್ಗಿಕುಪ್ಪೆಗೆ ಇದೊಂದು ಕಾಲೋನಿ ಮತ್ತು ಪಂಚಾಯಿತಿ ಸುತ್ತ ಒಂದು ಸ್ವಲ್ಪ ಕಾಂಕ್ರೀಟ್ ಹಾಕ್ಕೊಡ್ತಕ್ಕಂಥದ್ದು, ಈ ರಸ್ತೆ ನಿರ್ಮಾಣ ಮಾಡ್ತಕ್ಕಂಥದ್ದು ಬಹಳ ದಿನಗಳಿಂದ ಬೇಕಾಗಿದ್ದಂಥ ಕೆಲಸ. ಬಾಲಣ್ಣವರು ಬಂದಂಥ ದಿನಗಳಲ್ಲೂ ಕೂಡ ನಮ್ಮ ಕಾಲೋನಿ ಅಣ್ಣ ತಮ್ಮಂದಿರು, ಇಲ್ಲಿರ್ತಕ್ಕಂಥ ಅಕ್ಕ ತಂಗಿಯರು ಇದು ಕೆಲಸ ಆಗಬೇಕು ಅವಶ್ಯವಾಗಿ ಅಂತ ಕೇಳ್ತಾಯಿದ್ರು. ಈ ನಿಟ್ಟಿನಲ್ಲಿ ಗ್ರಾಮದ ಎಲ್ಲರೂ, ವಿಶೇಷವಾಗಿ ರಾಮಣ್ಣನುವೇ ಬಾಲಣ್ಣಂಗಿಲ್ಲ ಸರ್, ಈ ಕೆಲಸನ ನೀವು ಮಾಡಿಕೊಟ್ಟೇ ತೀರಬೇಕು ಅಂತಕ್ಕಂಥ ಬೇಡಿಕೆ. ಆ ನಿಟ್ಟಿನಲ್ಲಿ ಸಕಾರಾತ್ಮಕವಾಗಿ ಸ್ಪಂದಿಸಿದಂಥ ಶಾಸಕರು ಕೂಡ 30 ಲಕ್ಷ, 35ಅಲ್ಲ, 30 ಲಕ್ಷ ರೂಪಾಯಿಗಳಿಗೆ ಈ ರಸ್ತೆ ಮತ್ತು ಪಂಚಾಯಿತಿ ಕಾಲೋನಿ ಹತ್ರನೂ ಕೆಲಸಕ್ಕೆ ಅನುದಾನ ಕೊಟ್ಟಿರ್ತಕ್ಕಂಥದ್ದು.
ಪಂಚಾಯತಿ ಎದುರುಗಡೆ
ಗುಣಮಟ್ಟದ ಕೆಲಸ ಆಗ್ತದೆ. ಬೇಕಾಗಿರ್ತಕ್ಕಂಥ ಏನು ಇಲ್ಲಿ ಒಂದು ಒಳಗೆ ಆಟೋ ಕಾಲೋನಿ, ಅಲ್ಲಿ ತನಕ ಒಂದು ಆಟೋ, ಆರೋಗ್ಯ ಚೆನ್ನಾಗಿಲ್ದಿರೋರಿಗೆ, ಯಾವ್ದಾರ ಗರ್ಭಿಣಿ ಹೆಣ್ಮಕ್ಳನ್ನ ಕರ್ಕೊಂಬರ್ಬೇಕು ಅಂದರೆ ಸ್ವಲ್ಪ ಒಳಗೆ ಹೋಗ್ಬೇಕಾದ್ರೆ ಒದ್ದಾಡೋದ ಪರಿಸ್ಥಿತಿಯಿಂದ ಒಳ್ಳೆ ಪರಿಸ್ಥಿತಿ ಆಗಬೇಕು, ಒಳ್ಳೆ ರಸ್ತೆ ಆಗಬೇಕು ಅನ್ನೋಂಥ ನಿಟ್ಟಿನಲ್ಲಿ ಆಗ್ತಾ ಇರೋಂಥ ಕೆಲಸ ಅವಶ್ಯವಾಗಿ ಬೇಕಾಗಿತ್ತು.
ಮೊನ್ನೆ ಎಷ್ಟು ಹಾಕ್ಸಿದೆ ಅಲ್ಲಿಗೆ? ನಿಮ್ಮ ಮನೆ ರೋಡ್
ತಗ್ಗಿಕುಪ್ಪೆ ತೀರಾ ಮೂಲ ಗ್ರಾಮ, ತಾಲೂಕಿನ ಅತ್ಯಂತ ಹಳೆಯ ಗ್ರಾಮ ಮಾಗಡಿ ತಾಲೂಕು ತಗ್ಗಿಕುಪ್ಪೆ. ಇವೆಲ್ಲ ಏನು ತಗ್ಗಿಕುಪ್ಪೆ ನಿನ್ನೆ ಮೊನ್ನೆ ಆದಂಥ ಹೊಸ ಗ್ರಾಮ ಅಲ್ಲ, ಇದು ಶತಮಾನಗಳಿಂದ ಇರ್ತಕ್ಕಂಥ ಆ ಗ್ರಾಮಕ್ಕೆ ಬೇಕಾದಂಥ ಮೂಲಭೂತ ಸೌಕರ್ಯಗಳಲ್ಲಿ ರಸ್ತೆಯೂ ಕೂಡ ಬಂದು ಅದನ್ನು ಮಾಡಿಕೊಟ್ಟಿರ್ತಕ್ಕಂಥ ಶಾಸಕರು ರಾಮಣ್ಣನಾದಿಯಾಗಿ ಇಲ್ಲಿರ್ತಕ್ಕಂಥ ಎಲ್ಲ ಹಿರಿಯರಿಗೆ, ಊರಿನ ಗ್ರಾಮಸ್ಥರಿಗೆ ಈ ಕೆಲಸವನ್ನು ಚೆನ್ನಾಗಿ ಮಾಡಿಸ್ಕೊಳ್ಳಿ. ಕಾಂಟ್ರಾಕ್ಟ್ರು ಕೂಡ ಬಂದಿದ್ದಾರೆ, ಗುಣಮಟ್ಟದ ಕೆಲಸ ಆಗಲಿ ಅಂತ ಅವ್ರಿಗೂ ಕೂಡ ಏನು ಹೇಳಿ ಒಂದು ಕಿವಿ ಮಾತನ್ನು ಹೇಳಿದ್ದೇವೆ. ಇಷ್ಟು ಕೆಲಸ ಸರ್ ಇದು ಈ ಊರಿಗೆ ಅವಶ್ಯವಾಗಬೇಕಾಗಿದ್ದು.
ಗ್ರಾಮಕ್ಕೆ ಏನಾದ್ರು ವಿಶೇಷವಾಗಿ ಯಾವ್ದಾದ್ರು ಅನುದಾನಗಳಿದೆ?
ವಿಶೇಷ ಅನುದಾನ ಒಂದು ಗ್ರಂಥಾಲಯ ತೆಗಿ, ನಾನಾಗಲೇ ಹೇಳಿದಾಗೆ ದೊಡ್ಡ ಗ್ರಾಮ,
1.5 ಹಾಕಿದ್ದಾರೆ ಸ್ಕೂಲ್ಗೆ.
ಗ್ರಂಥಾಲಯ 15 ಇಲ್ಲ ಒಂದು ಅದಲ್ಲದೆ ಸಮಗ್ರ ಅಭಿವೃದ್ಧಿಗೆ 1.5 ಕೋಟಿ ರೂಪಾಯಿಯ ಒಂದು ನೀಲಿನಕ್ಷೆ ಸಿದ್ಧವಾಗಿದೆ.
ಅಲ್ಲ, 15 ಗ್ರಂಥಾಲಯಕ್ಕೆ ಹಾಕಿದ್ದಾರೆ. ಹಾಕಿದ್ದಾರೆ.
ಬೇರೆ ಬೇರೆ ಇಲ್ಲಿ ಕೇಳಿದಂಥ ಕೃಷ್ಣಣ್ಣ,
ಆಮೇಲೆ ಹಾಸ್ಟೆಲ್ಗೆ 10 ಲಕ್ಷ ಹಾಕಿದ್ದಾರೆ ಅಣ್ಣ.
ಮುದ್ದಣ್ಣವರು,
ಸ್ಕೂಲು ಉದುರೋಯ್ತದೆ.
ಅದೊಂದು ಶತಮಾನದ ಶಾಲೆ ಆಗಬೇಕು ಅಂತಕ್ಕಂಥದ್ದು ಎಲ್ಲ ಇಲ್ಲಿ ಗ್ರಾಮದವರು ಮುದ್ದಣ್ಣವರು, ಕೃಷ್ಣಣ್ಣ ಇದು 2-3 ಸರ್ತಿ ಊರಿಗೆ ಬಂದಾಗ ನಮ್ಮ ಬಮೂಲ್ ಚುನಾವಣೆ ಸಂದರ್ಭದಲ್ಲೂ ರಾಮಕೃಷ್ಣನಾದಿಯಾಗಿ ಎಲ್ಲರೂ ಕೇಳವ್ರೆ.
ಸ್ಕೂಲ್ ಹ್ಞೂ.
DK Shivakumar ಅವರು ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಈಗ ಕ್ಲಸ್ಟರ್ ರೀತಿಯಲ್ಲಿ ಮಾಡಿ ಈಗ ನಿಮ್ಮ ಚಕ್ರಬಾವಿ ಇಡೀ ಪಂಚಾಯಿತಿ ಅಥವಾ ಎರಡು ಪಂಚಾಯಿತಿಗೆ ಸೇರಿ ಒಂದು ಚಕ್ರಬಾವಿಲಿ ಲಭ್ಯವಿರ್ತಕ್ಕಂಥ 2 ಎಕರೆ 3 ಎಕರೆ ಏನೋ ಜಾಗ ನೀವು ಅದೇ ಗ್ರಾಮದವರಾಗಿ ಅದು ಇದೆ ಅಂತ ಒಂದೊಂದು ಕಡೆ ಮಾಡಿದ್ರೆ ಎರಡು ಪಂಚಾಯತಿಗೆ ಅನುಕೂಲ ಆಗ್ತದೆ. ಇದು ಬರೀ KPSC ಶಾಲೆಗಳೀಗ ಕುದೂರಿನಲ್ಲಿ 10 ಕೋಟಿ ವೆಚ್ಚದಲ್ಲಿ ಏನು ಕಟ್ತಾ ಇದ್ದಾರೆ ಆ ಮಾದರಿಯಲ್ಲಿ ಆಗಬೇಕು ಅಂತಕ್ಕಂಥದ್ದು.
KPS.
ಇದು ಶತಮಾನದ ಶಾಲೆ, ಭಾಳ
ಸೆಂಟ್ರು ಸೆಂಟ್ರು ಇದು ತಗ್ಗಿಕುಪ್ಪೆ ನಮಗೆ ಸೆಂಟ್ರು.
150 ವರ್ಷ ಆಗದೆ, 150 ವರ್ಷ.
ಸೆಂಟ್ರು, ಅದಕ್ಕೆ ಬೇಕಾಗಿರೋಂಥ ಜಾಗ ಇದೆಲ್ಲ ನೋಡ್ಕೊಂಡು ಇದು ಕೂಡ ಮಾಡಿಸ್ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ.
ಹಂಗಾಗಿ ಇಲ್ಲಿ.
ನಮ್ಮ ಶಾಸಕರು ಸಹ ಬರಬೇಕಾಗಿತ್ತು. ಅವರು ಇವತ್ತು ಏನು 29ಕ್ಕೆ DK Shivakumar ಅವ್ರನ್ನ ಕರೆಸಿ ಇಡೀ ರಾಜ್ಯಕ್ಕೆ ಎಲ್ಲ ಗೆದ್ದಿರ್ತಕ್ಕಂಥ ಎಲ್ಲ ಸದಸ್ಯರಿಗೂ ಪಂಚಾಯತ್ ಇರ್ಬೋದು, ಡೈರಿ ಇರ್ಬೋದು, ಸಹಕಾರ ಸಂಘಗಳು ಇರ್ಬೋದು, ಅವರಿಗೆಲ್ಲ ಗೌರವಿಸುವಂಥ ಸನ್ಮಾನ, ದೊಡ್ಡದ ಸನ್ಮಾನ ಮಾಡೋ ಕಾರ್ಯಕ್ರಮ ಇಟ್ಕೊಂಡು ಆ ಬಿಸಿನಲ್ಲಿದ್ದಾರೆ. ಹಾಗಾಗಿ ತಮ್ಮಾಜಿಯವರು ಹಾಕುವ ಒಂದು ಏನೋ ಒಂದು ಬೆಂಬಲವಾಗಿ, ಶಾಸಕರ ಬೆಂಬಲವಾಗಿ ನಿಂತ್ಕೊಂಡು ಕೆಲಸ ಮಾಡ್ತಿರೋದ್ರಿಂದ ನೀನೇ ಹೋಗ್ಬಿಟ್ಟು ಬಾಪ.
ಊರಿನ ಗ್ರಾಮಸ್ಥರ ಜಾಗ ನಾನೊಬ್ಬ
ಅವರು ಒಬ್ರು ನಾಯಕರೇ ಇದ್ದಾರೆ, ಹಲವಾರು ಸಂಘ ಸಂಸ್ಥೆ ಅಧ್ಯಕ್ಷರಿದ್ದಾರೆ. ಇವತ್ತು BDC ಬ್ಯಾಂಕಲ್ಲಿದ್ದಾರೆ, ಒಕ್ಕಲಿಗ ಸಂಘದಲ್ಲಿದ್ದಾರೆ. ನೀವು ಹಾಸ್ಪಿಟ್ಲದ ಏನಾದ್ರು ಪ್ರಾಬ್ಲಮ್ ಅಂದರೆ ನೇರವಾಗಿ ತಮ್ಮಾಜಿಯವ್ರ ಹತ್ರ ಹೋಗಿ ಯಾರಿಗೇ ಆಗಲಿ, ನಮ್ಮ ಕೆಂಪೇಗೌಡ ಹಾಸ್ಪಿಟ್ಲಲ್ಲಿ ಏನಾದರೂ ನಿಮಗೆ ಬಿಲ್ ಕಟ್ಟೋಕ್ಕೆ ಜಾಸ್ತಿ ಬಂದಾಗ ಕಮ್ಮಿ ಮಾಡಿಸ್ಕೊಳ್ಳುವಂಥ ಕೆಲಸ ಇರ್ಬೋದು, ಒಳ್ಳೆ ಡಾಕ್ಟ್ರನ್ನ ಸೂಚನೆ ಮಾಡೋದಿರ್ಬೋದು ಮಾಡ್ತಾರೆ.
ಕೆಂಪೇಗೌಡ ಆಸ್ಪತ್ರೆ ನನ್ನ ಕೈಲಾದ ಮಟ್ಟಕ್ಕೆ
ಜೊತೆಗೆ ಹಲವಾರು ಸಂಘ ಸಂಸ್ಥೆಯೊಳಗೂ ಸಹ ಈಗ ಇದ್ದಾರೆ. ಹಾಗಾಗಿ ಅವ್ರು ಬಂದಿರೋದು ನಮಗೂ ಖುಷಿ ಇದೆ, ಅವರಿಗೆ ನಾನು ಸ್ವಾಗತಿಸ್ತಾ, ಜೊತೆಗೆ ನಮ್ಮ ಹಾಲಿ ಚೇರ್ಮನ್ನು, ಮಾಜಿ ಚೇರ್ಮನ್ನು, ವಿಶೇಷವಾಗಿ ರಾಮು ಅವನು ಓಡಾಡ್ಕೊಂಡು ನಮ್ಮ ಮಾಡಿಸಿದ ನಮ್ಮ ಡೈರಿ ಅಧ್ಯಕ್ಷರು ಶ್ರೀನಪ್ಪರು, ಈ ಥರ ಎಲ್ಲ ನಮ್ಮ ಗಣ್ಯರು ಸಹ ಇಲ್ಲೆಲ್ಲ ಇದ್ದಾರೆ ಹುಡುಗರೆಲ್ಲ. ಅವರೆಲ್ಲರೂ ನಾನು ಗೌರವಿಸ್ತಾ, ತಮ್ಮ ಮಾಧ್ಯಮರು ಗೌರವಿಸ್ತಾ, ನಾನು ಒಂದೇ ಒಂದು ರಿಕ್ವೆಸ್ಟ್ನ ಇವ್ರು ಮಾಡೋದು ಇಲ್ಲಿ ನಮ್ಮ ತಮ್ಮಾಜಿಯವರಿಗೆ. ಈ ಗ್ರಾಮ ನಮ್ಮ 50 ವರ್ಷದ ಇತಿಹಾಸದೊಳಗೆ ಇವರ ಬಾಲಕೃಷ್ಣ ಅವರ ತಂದೆ
ಚೆನ್ನಪ್ಪನವರು
ಚೆನ್ನಪ್ಪನವರು, ಇವ್ರ ತಂದೆ ನರಸಪ್ಪನವರು, ಅವರ ಕಾಲ ಅಂದರೆ 50 ವರ್ಷದ ಹಿಂದಿಂದ ಹೇಳ್ತಾ ಇದ್ದೀನಿ.
35-40 ವರ್ಷ.
ಅವತ್ತಿಂದನೂ ನಮ್ಮ ತಗ್ಗಿಕುಪ್ಪೆ ಇಡೀ ತಾಲೂಕುಗಳಿಗೆ ಅತಿ ಹೆಚ್ಚಿನ ಬೆಂಬಲಿಸಿದಂಥ ಊರಿದು. ನಿಮಗೆ ಅತಿ ಹೆಚ್ಚಿಗೆ ಈ ಅಷ್ಟೆಲ್ಲ ಯಾವ ನಿಮ್ಮ ಒಂದು ಪಕ್ಷ ಹುಲಿಕಟ್ಟೆಯವರ ಆ ಸುತ್ತಮುತ್ತಲ ಕಮ್ಮಿ ಬಂದರು ಈ ತಗ್ಗಿಕುಪ್ಪೆ ಒಳಗೆ ಕಮ್ಮಿ ಬರ್ತಿರಲಿಲ್ಲ. ಅಷ್ಟು ಗೌರವಿಸಿದ್ದು, ಅಷ್ಟು ಯಾರೇ ಬಂದರು ಓಟಾಕಿ. ನಾನು ಸಹ ಕಾಂಗ್ರೆಸ್ ಮಧ್ಯದಲ್ಲಿ ಹೋಗಿದ್ರು ಸಹ ಓಟ್ ಮಾತ್ರ ನಾನು ಬಾಲಕೃಷ್ಣ ಅವ್ರಿಗೆ ಹಾಕಿದ್ದೆ ಅವತ್ತು ಸಹ. ಯಾಕೆಂದ್ರೆ ವ್ಯಕ್ತಿತ್ವ ಕಂಪೇರ್ ಮಾಡಿದಾಗ ನಾನು ಬಾಲಕೃಷ್ಣ ಅವ್ರಿಗೆ ಓಟ್ ಹಾಕ್ತಿದ್ದಿದ್ದು. ಅಷ್ಟು ನಮ್ಗೆ ಅಭಿಮಾನ ಇದ್ದಂಥದ್ದು ದಳದ ಬೆಲ್ಟು. ಆದರೆ ಎಲ್ಲೋ ಒಂದ್ ಕಡೆ ನಾನು ರಿಕ್ವೆಸ್ಟ್ ಮಾಡೋದು ನಿಮಗೆ, ನೀವು ಸ್ಪೆಷಲ್ ಆಗಿ ಆದ್ಯತೆ ಕೊಡಬೇಕು, ಶಾಸಕರು ಸ್ಪೆಷಲ್ ಆದ್ಯತೆ ಕೊಡಬೇಕು ಅನ್ನೋ ಕಾರಣದಿಂದ ನಾನು ಈ ಸಂದರ್ಭದಲ್ಲಿ ಮಾಧ್ಯಮದವ್ರ ಮುಂದೆ ಹೇಳ್ತಾ ಇದ್ದೀನಿ. ನೀವು ನಮ್ಮೂರಿಗೆ ಇವತ್ತು ಬೇಕಾದಷ್ಟು ಫಂಡನ್ನು ಬರ್ತಾ ಇದೆ, ಬೇರೆ ಬ್ಯಾಲ್ಕೆರೆಗೂ ಮಾಡಿದ್ದೀರಾ, ನಾಗಶೆಟ್ಟಿಹಳ್ಳಿ ಬೇರೆ ಕಡೆ ಎಲ್ಲ ಮಾಡಿದ್ದೀರಾ. ಈ ನಮ್ಮೂರಿಗೆ ಇವತ್ತು ಹೆಚ್ಚಿನ ಫಂಡನ್ನು ಬೇಕಾಗಿದೆ. ಇದು ಮಾದರಿ ಊರು, ಮಾದರಿಗೆ ಇಡೀ ತಾಲೂಕಿಗೆ ಮಾದರಿ ಎಜುಕೇಶನ್ ಉಳ್ಳಂಥ ಊರು, ಭಾಳಷ್ಟು ಕೆಲಸ ಆಗುವಂಥದ್ದಿದೆ. ದಯವಿಟ್ಟು ನಮಗೆ ಹುಡುಗರನ್ನ ಗುರುತಿಸ್ಬೇಕಾಗತ್ತೆ. ನೀವು ಇಲ್ಲಿ ನಮಗೆ ವೀಕ್ ಆಗಿದ್ದೀವಿ. ಈಗ ನಾವು ಮೊನ್ನೆ ಒಂದು ಎಲೆಕ್ಷನಲ್ಲಿ, ಒಂದೇ ಒಂದು ಎಲೆಕ್ಷನಲ್ಲಿ ನಾವು ಒಟ್ಟು ಕಮ್ಮಿ ಓಟ್ ತೊಗೊಂಡಿದ್ವಿ. ಒಂದೇ ಒಂದು ಎಲೆಕ್ಷನ್ ಹೇಳ್ಬಿಡ್ತೀನಿ, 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 ಅಷ್ಟೇ ಅಷ್ಟೇ ಹೇಳ್ಬಿಡ್ತೀನಿ.
ಈ ವಿಚಾರಕ್ಕೆ ಸಂಬಂಧಪಟ್ಟಿದ್ದೇನು ದಯಮಾಡೋ ನೀವು.
ನಾವು ಮುಂದೆ ಮುಂದೆ ಯಾವಾಗಲೂ ನಾವು ಮೆಜಾರಿಟಿ, ಹೋದ ಸಾರಿನೂ ಮೆಜಾರಿಟಿ ತೊಗೊಂಡಿದ್ದೀವಿ.
ಈ ವಿಚಾರಕ್ಕೆ ಸಂಬಂಧಪಟ್ಟಿದ್ದು ಮಾತಾಡೋಣ ನಾವು. ಬೇರೆ ವಿಚಾರ, ಇವತ್ತು ಕಾಮಗಾರಿಗೆ ಸಂಬಂಧ.
ಹೇಳ್ತೀನಿ ಕೇಳಿ ಸರ್, ನನಗೆ ಆಸೆ ಏನು ಗೊತ್ತಾ, ನಿಮ್ಗೆ ಏನು ಹಿಂದೆ ಓಟ್ ಬಂದಿದ್ದೋ ಆ ಓಟ್ ಬರ್ಬೇಕು, ಅದು ಬರಬೇಕು.
ಆಯ್ತಣ್ಣ, ಆದರೆ ಅದು ಇಲ್ಲಲ್ಲ, ಇವತ್ತಿನ ಕಾಮಗಾರಿಗೆ ಸಂಬಂಧಪಟ್ಟಿದ್ದೇನು?
ಕಾಮಗಾರಿ ನೀವು ಹೇಳೋದು ಒಂದು 10 ಜನ ಹುಡುಗರನ್ನ ಗುರುತಿಸಿ ದಯವಿಟ್ಟು ಕೆಲಸ ಕೊಡಿಸಿ, ಫಂಡ್ ಹಾಕ್ಸಿ, ಆ ಒಂದು 10 ಜನನ ಇಲ್ಲಿ ಬೆಳೆಯೋಕೆ ಅವಕಾಶ ಮಾಡ್ಕೊಡಿ ಅಂತ ಅಷ್ಟೇ ರಿಕ್ವೆಸ್ಟ್.
ಆಯ್ತು, ಆಯ್ತಣ್ಣ, ಆಗ್ಲಣ್ಣ, ಆಗ್ಬೇಕು, ಖಂಡಿತವಾಗ್ಲೂ ಆಗ್ಬೋದಣ್ಣ.
ನಾವು ಇನ್ನೊಂದ್ಸರಿ ನಾವು ಚುನಾವಣೆ ಬಂದರೆ ಈಜಿಯಾಗಿ ಚುನಾವಣೆ ಹೋಗ್ಬೇಕು ನಾವೆಲ್ಲ.
ಅಧ್ಯಕ್ಷರು ಮಾತಾಡ್ತಾರೆ. ಆಯಿತು, ಖಂಡಿತವಾಗ್ಲು.
ಆದ ದಯವಿಟ್ಟು ಸ್ಪೆಷಲ್ ಆದ್ಯತೆಯನ್ನು ಕೊಡ್ತೀರಾ? ನಮ್ಮ ಯಾಕೆಂದ್ರೆ ಶಾಸಕರದ್ದು ನಾವು ಅಷ್ಟೊಂದು ಫ್ರೀಯಾಗಿ ಕೂತ್ಕೊಂಡು ಮಾತಾಡೋಕೆ ಅವಕಾಶ ಇರಲ್ಲ, ಹೇಳೋಕ್ಕೂ ಅವಕಾಶ ಇರಲ್ಲ, ಅಷ್ಟು ಒತ್ತಡ ಇರ್ತದೆ.
ಕೆಲಸದ ಒತ್ತಡದಲ್ಲಿ.
ನೀವು ಒಂದು 10 ಜನಕ್ಕೆ ಹುಡುಗರು ಇವಾಗ ರಾಮ ಅಂದ್ರೆ ಇನ್ನೊಬ್ಬನ್ ಕೊಡಿ, ಇನ್ನೊಬ್ಬನಿಗೆ ಇನ್ನೊಬ್ಬನ್ ಕೊಡಿ, ಇನ್ನೊಬ್ಬನ್ ಕೊಡಿ, 10 ಜನನ ಇಲ್ಲಿ ಹುಡುಗರನ್ನ ಬೆಳೆಸಿ, ಯಾರನ್ನ ಆಗಿರ್ಲಿ ನನಗೆ.
ಆಯ್ತಣ್ಣ,
ಆಮೇಲೆ ಹೆಚ್ಚಿನ ಕೆಲಸನ ನೀವು ಹಾಕ್ಸಿ ಮತ್ತೆ ನಾವು ಅದೇ ಸ್ಥಿತಿಗೆ ಹೋಗ್ಬೇಕು ಅನ್ನೋದು ನನ್ನ ಆಸೆ, ಹಿಂದಿನ ಸ್ಥಿತಿಗೆ ಹೋಗ್ಬೇಕು ಅಂತ.
ಆಗ್ಲಣ್ಣ,
ಶಾಸಕರ ಗಮನಕ್ಕೆ ನಾವೇನೇನ್ ಕೊಟ್ಟಿದ್ದೀವಿ, ಬಾಲಣ್ಣವರಾಗಿರ್ಬೋದು, ತಮ್ಮಾಜಿ ಅಣ್ಣವರಾಗಿರ್ಬೋದು, ಅವರ ಸಹಕಾರ ನಮ್ಮ ತಗ್ಗಿಕುಪ್ಪೆಯಲ್ಲಿ ತುಂಬಾ ಇದೆ.
ಹೇಳಿ ಹೇಳಿ.
ಆಕ್ಚುಲ್ ಆಗಿ ಹೇಳ್ಬೇಕು ಅಂದ್ರೆ ನಮಗೆ ಕಸದ ಘಟಕನೇ ಇರ್ಲಿಲ್ಲ. ಇವತ್ತು ಜಾಗನ, ಗೋಮಾಳದ ಜಾಗನ ಗುರುತಿಸಿ ಇವತ್ತು ಪೇಪರ್ ವರ್ಕ್ ಆಗ್ತಾ ಇದೆ, ಅವ್ರ ಕಡೆಯಿಂದ ಆಗ್ತಾ ಇರೋದು.
ಸ್ಮಶಾನದ ಒಂದು ಹೇಳಿ ನೀವು.
ಮತ್ತೆ ಗ್ರಂಥಾಲಯದ ಜಾಗ 20 ವರ್ಷ ಆಗಿತ್ತು, ಗ್ರಂಥಾಲಯದ ಕಟ್ಟಡನೇ ನಮ್ಗೆ ಇರ್ಲಿಲ್ಲ. ಆಕ್ಚುಲ್ ಆಗಿ ಇವಾಗ ಏನು ನಾವು ಹಳೆ ಕಟ್ಟಡದಲ್ಲಿ ಸ್ಕೂಲಲ್ಲಿ ನಡೆಸ್ತಾ ಇದೀವಿ. ಅವ್ರ ಗಮನಕ್ಕೆ ಕೊಟ್ಮೇಲೆ 15 ಲಕ್ಷ ದುಡ್ಡು ಹಾಕಿ ಅದು ಮಾಡ್ಕೊಟ್ಟಿದ್ದಾರೆ. ಮತ್ತೆ ಇವಾಗ ನಾವು ಟವರ್ ಏನ್ ಹೇಳ್ತಾ ಇದೀವಿ, ಕ್ಯಾಟಗರಿ 5 ಅಲ್ಲಿ ಇದೆ. ಈ ತಿಂಗಳೇ ಆಗ್ಬಿಡ್ಬೋದು, ನೆಕ್ಸ್ಟ್ ತಿಂಗಳೇ ಆಗ್ಬಿಡ್ಬೋದು ವರ್ಕು.
ಬನ್ನಿ.
ನಾವು ಎಲ್ಲಾ ವರ್ಕ್ಗೋಸ್ಕರ ಕಾಯ್ತಾ ಇದೀವಿ. ಕುರುಪಾಳ್ಯ ರೋಡ್ ಆಗಿರ್ಬೋದು, ಯಾಕೆಂದ್ರೆ ಡೈರಿ ಗಾಡಿಗಳೆಲ್ಲ ಓಡಾಡೋದು ಕುರುಪಾಳ್ಯ ರೋಡಲ್ಲಿ, ಅದು ತುಂಬಾ ಅವಶ್ಯಕತೆ ಆಗಿತ್ತು. ಅದು ಕೂಡ MLA ಅವ್ರ ಗಮನ ಕೊಟ್ಮೇಲೆ ಊರ್ನವ್ರಿಗೆ ತುಂಬಾ ಅವಶ್ಯಕತೆ ಇದೆ ಅಂತ ಅದಕ್ಕೂ ಕೂಡ ಗಮನ ಕೊಟ್ಟಿದ್ದಾರೆ. ಅದು ಕೂಡ ಪೂಜೆ ಆಗ್ಬೇಕು.
ಹೆಚ್ಚಿನ ಆದ್ಯತೆ ಕೊಟ್ಟು ಸ್ವಲ್ಪ ಸಪೋರ್ಟ್ ಮಾಡೋಣ ಸರ್.
ಇವತ್ತು ನಾವು ಸಮುದಾಯ ಭವನ ನೋಡ್ತಾ ಇದೀವಿ,
ನಾವು ವೀಕ್ ಆಗೋದು ಬೇಡ ಸರ್.
ಖಂಡಿತ ಅಣ್ಣ, ಆಯ್ತಣ್ಣ,
ಅರ್ಧಕ್ಕರ್ಧ ನಿಂತು ಪಾಳ್ಭೂಮಿ ಆಗೋಗಿದೆ.
ನೀವು ಕೆಲಸ ಮಾಡಿಕೊಟ್ರೆ ನಾವು ಆರ್ಗನೈಸ್ ಮಾಡೋಕ್ಕಾಗಲ್ಲ.
ಅದಕ್ಕೂ ಕೂಡ ಅಣ್ಣವ್ರ ಗಮನ ಕೊಟ್ಟಿದ್ದಕ್ಕೆ ಬಾಲಣ್ಣ
ಯಾರನ್ನ ಕೆಲಸ ಮಾಡಲಿ,
ಆಗ್ಲಣ್ಣ,
ಅವರು ಅದು ಕೂಡ ವರ್ಕುಗಳನ್ನ ಮಾಡ್ಕೊಡೋ ಭರವಸೆ ಕೊಟ್ಟಿದ್ದಾರೆ.
ನಾವೇನು ಕಾಂಟ್ರಾಕ್ಟ್ ಹೇಳಲ್ಲ, ಇನ್ನೊಂದು ಹೇಳಲ್ಲ.
ಎಲ್ಲಾ ವರ್ಕು ತೆಗಿಕುಪ್ಪೆಯಲ್ಲಿ ನಾವು ಅವ್ರ ಗಮನ ಕೊಟ್ಟಿದೀವಿ, ಅವ್ರು ಮಾಡ್ಕೊಡೋ ಅಂತ ಎಲ್ಲಾ ಭರವಸೆ ಕೊಟ್ಟಿದ್ದಾರೆ.
ಅವನು ಮಾಡಲಿ, ಅವನು ಮಾಡಲಿ, ಇವರು ಮಾಡಲಿ. ಈ ಊರು ನೀವು ಮಾತಾಡಿ ಸುಮ್ಮನೆ ಗೆಲ್ಕೊಳ್ಳೋಣ.
ನಡೆಯುತ್ತೆ. ನಮ್ ತಗ್ಗಿಕುಪ್ಪೆ
ಖಂಡಿತವಾಗ್ಲೂ.
ಕೊನೆಗೆ ಭೀಮಪ್ಪನಿಗೆ ಕೊಡಿ ಕೆಲಸನ, ಅಭ್ಯಂತರ ಇಲ್ಲ ನನಗೆ.
ಮಾದರಿ ಪಂಚಾಯತಿಗಳಲ್ಲಿ ಒಂದು ಅಂತ ಮುಂದುವರ್ಕೊಂಡು ಹೋಗ್ತಾ ಇದೆ, ನಡೆಯುತ್ತೆ. ನಡೆಯೋ ಭರವಸೆ ನನಗೂ ಇದೆ.
ಒಂದು ಕೆಲಸ ಕೊಟ್ಟರೆ ನಮ್ಮ ಜೊತೆ ಇರ್ತಾರೆ.
Thank you.
ಖಂಡಿತ.